ವಾಟ್ಸಾಪ್ ಬಳಕೆದಾರರಿಗೆ ಗುಡ್ ನ್ಯೂಸ್. ಮೇಟಾದಿಂದ ಮತ್ತೊಂದು ಅದ್ಭುತ ಫೀಚರ್ ಬಿಡುಗಡೆಯಾಗಿದೆ. ಬಳಕೆದಾರ ಸ್ನೇಹಿ ಎಂದೇ ಕರೆಯಿಸಿಕೊಂಡಿರುವ ವಾಟ್ಸಾಪ್ ಬಳಕೆದಾರರಿಗೆ ಒಂದಿಲ್ಲೊಂದು ಫೀಚರ್ಗಳು ಸೇರ್ಪಡೆ ಮತ್ತು ಹೊಸ ಅಪ್ಡೇಟ್ಗಳ ಪರಿಚಯವನ್ನು ಆಗಾಗ ಮಾಡುತ್ತಲೇ ಇರುತ್ತದೆ. ಇದೀಗ ಮತ್ತೊಂದು ಫೀಚರ್ ಬಿಡುಗಡೆಯಾಗಿದೆ ಮತ್ತು ವಾಟ್ಸಾಪ್ ಇದೀಗ iOS ಮತ್ತು ಆಂಡ್ರಾಯ್ಡ್ ಡಿವೈಸ್ಗಳಲ್ಲಿ ಹೊಸ ಲುಕ್ಕನ್ನು ಲಾಂಚ್ ಮಾಡಿದ್ದು, ಇದರಿಂದ ಬಳಕೆದಾರರು ಹೆಚ್ಚು ನವೀಕೃತ ಹಾಗೂ ಬಳಸಲು ಸುಲಭವಾದ ಹೊಸ ಲುಕ್ನೊಂದಿಗೆ ಮೆಸೇಜಿಂಗ್ ಆ್ಯಪ್ನಲ್ಲಿ ಕಾರ್ಯನಿರ್ವಹಿಸಬಹುದಾಗಿದೆ. ಬಳಕೆದಾರ ಸ್ನೇಹಿ ಎಂದೇ ಕರೆಯಿಸಿಕೊಂಡಿರುವ ವಾಟ್ಸಾಪ್ ಬಳಕೆದಾರರಿಂದ ಒಂದಿಲ್ಲೊಂದು ಫೀಚರ್ಗಳ ಸೇರ್ಪಡೆ, ಹೊಸ ಅಪ್ಡೇಟ್ಗಳ ಪರಿಚಯವನ್ನು ಆಗಾಗ ಮಾಡುತ್ತಲೇ ಇರುತ್ತದೆ. ಇದೀಗ ಮೆಸೇಜಿಂಗ್ ಪ್ಲಾಟ್ಫಾರ್ಮ್ ಬಿಡುಗಡೆ ಮಾಡಿರುವ ನ್ಯೂ ಲುಕ್ನಲ್ಲಿ ಪ್ರಮುಖವಾದದ್ದು ಡಾರ್ಕ್ ಮೋಡ್ನ ಫೀಚರ್ ಆಗಿದೆ. ಇದರಿಂದ ಇನ್ನಷ್ಟು ಸರಳವಾಗಿ ಓದಬಹುದಾಗಿದೆ. ಈ ಹಿಂದೆ ಇದ್ದ ಲೈಟ್ ಮೋಡನ್ನು ಹೆಚ್ಚುವರಿ ವೈಟ್ ಸ್ಪೇಸ್ನಿಂದ ನವೀಕರಿಸಲಾಗಿದೆ ಮತ್ತು ಇದರಿಂದ ಬಳಕೆ ತಾಜಾತನದಿಂದ ಕೂಡಿರಲಿದ್ದು, ಸುಧಾರಿತ ಬಳಕೆಯನ್ನು ಬಳಕೆದಾರರು ಆನಂದಿಸಲಿದ್ದಾರೆ. ಟೆಕ್ಸ್ಟ್ ಹಿಂಭಾಗದಲ್ಲಿ ಡಾರ್ಕ್ ಮೋಡ್ ಇರುವುದರಿಂದ ಕತ್ತಲೆಯಲ್ಲೂ ಸ್ಪಷ್ಟವಾಗಿ ಮೆಸೇಜ್ ಓದುವಿಕೆ, ಕಳುಹಿಸುವುದನ್ನು ಮಾಡಬಹುದಾಗಿದೆ. ಮತ್ತು ಕಲರ್ ಸ್ಕೀಮ್ಗೆ ಸಂಬಂಧಿಸಿದಂತೆ ವಾಟ್ಸಾಪ್ ಹಸಿರು ಬಣ್ಣದ ಹೊಸ ಶೇಡನ್ನು ಅಳವಡಿಸಿಕೊಂಡಿದ್ದು, ಇದು ಅದರ ಬ್ರ್ಯಾಂಡ್ ಐಡೆಂಟಿಟಿಯಾಗಿ ಮಾರ್ಪಟ್ಟಿದೆ. ಸ್ಕ್ರೀನ್ ಮೇಲಿನ ಅಗತ್ಯ ಅಂಶಗಳು ಬಳಕೆದಾರರ ಗಮನಕ್ಕೆ ಬರಬೇಕೆಂಬ ನಿಟ್ಟಿನಲ್ಲಿ ಬಣ್ಣದ ಬಳಕೆಯನ್ನು ಉದ್ದೇಶಪೂರ್ವಕವಾಗಿ ಪರಿಷ್ಕರಿಸಲಾಗಿದೆ ಎಂಬುದು ಕಂಡುಬರುತ್ತದೆ. ಐಕಾನ್, ಬಟನ್ ಹಾಗೂ ವಿನ್ಯಾಸಗಳಲ್ಲಿ ಸಹ ಮಾರ್ಪಾಡುಗಳು ಉಂಟಾಗಿದ್ದು ಹಾಗೂ ಬಣ್ಣಗಳ ಬದಲಾವಣೆಗಳೊಂದಿಗೆ ಹೆಚ್ಚು ಕಣ್ಣಿಗೆ ಮೆಚ್ಚುಗೆಯಾಗುವ ಇಂಟರ್ಫೇಸ್ ಅನ್ನು ಆ್ಯಪ್ ಕೊಡುಗೆ ನೀಡಿದೆ. ಆ್ಯಪ್ನ ಇನ್ನೂ ಕೆಲವು ವಿಭಾಗಗಳನ್ನು ಹೆಚ್ಚು ವಿಸ್ತಾರವಾಗಿ ಅಂತರಗೊಳಿಸಿದ್ದು, ಇದರಿಂದ ಓದಲು ಮತ್ತು ನ್ಯಾವಿಗೇಷನ್ಗೆ ಅನುಕೂಲವಾಗಿದೆ. ಚಾಟ್ಸ್ ಟ್ಯಾಬ್ನಲ್ಲಿ ಬಳಕೆದಾರರು ವಾಟ್ಸಾಪ್ ಲೋಗೋವನ್ನು ಕಾಣಲಿದ್ದು, ಇಂಟರ್ಫೇಸ್ನಲ್ಲಿ ವಿಶಿಷ್ಟವಾದ ವಿಜುವಲ್ ಕ್ಯೂ ದೊರೆಯಲಿದೆ. ಅಂದರೆ ನೀಲಿ ಕಲರ್ನ ಒಂದು ರಿಂಗ್ ಅಪ್ಲಿಕೇಶನ್ ಅನ್ನು ದೊರೆಯಲಿದೆ. ಇದಲ್ಲದೆ ಆಂಡ್ರಾಯ್ಡ್ ಬಳಕೆದಾರರಿಗೆ ಈ ಹಿಂದೆ ಪರದೆಯ ಮೇಲ್ಭಾಗದಲ್ಲಿ ಇರಿಸಲಾಗಿದ್ದ ನ್ಯಾವಿಗೇಷನ್ ಟ್ಯಾಬ್ಗಳನ್ನು ಕೆಳಕ್ಕೆ ಸ್ಥಳಾಂತರಿಸಲಾಗಿದೆ ಮತ್ತು ಇದೊಂದು AI ಮೇಟಾದ ಅಪ್ಡೇಟ್ ಆಗಿದೆ. ಇದರಿಂದ ಆ್ಯಪನ್ನು ಇನ್ನಷ್ಟು ಸುಲಭವಾಗಿ ಬಳಸಬಹುದಾಗಿದ್ದು, ಬಳಕೆದಾರರು ಆರಾಮವಾಗಿ ಪಠ್ಯ ಸಂದೇಶಗಳನ್ನು ಓದುವುದು ಮತ್ತು ಇನ್ನಿತರ ಕೆಲಸಗಳನ್ನು ಮಾಡಬಹುದಾಗಿದೆ. ಮತ್ತು AI ಮೇಟಾದಿಂದ ನಿಮಗೆ ಏನಾದರೂ ಕ್ವಶನ್ಗಳು ಇದ್ದರೆ ಅದರಲ್ಲಿ ನೀವು ಕೇಳಿಕೊಂಡು ಆನ್ಸರ್ ಪಡೆಯಬಹುದಾಗಿದೆ. ಮತ್ತೊಂದು ಗಮನಾರ್ಹ ಬದಲಾವಣೆ ಎಂದರೆ ಸರ್ಚ್ ಬಾರ್ನ ಸ್ಥಳಾಂತರವಾಗಿದೆ. ಪರಿಷ್ಕೃತವಾದ ನಿಟ್ಟಿನಲ್ಲಿ ಇದೀಗ ಚಾಟ್ಗಳು ಟ್ಯಾಬ್ನ ಮೇಲ್ಭಾಗದಲ್ಲಿ ನಿಗದಿಪಡಿಸಲಾಗಿದೆ. ನಿರ್ದಿಷ್ಟ ಸಂಭಾಷಣೆಗಳು ಅಥವಾ ಸಂದೇಶಗಳನ್ನು ಬಯಸುವ ಬಳಕೆದಾರರಿಗೆ ಇದರ ಗೋಚರತೆ ಮತ್ತು ಪ್ರವೇಶ ಇನ್ನಷ್ಟು ಸುಲಭವಾಗಲಿದ್ದು, ಯಾವುದೇ ಅಡ್ಡಿಯಿಲ್ಲದೆ ಆ್ಯಪನ್ನು ಬಳಸಬಹುದಾಗಿದೆ. ಈ ನವೀಕರಣವನ್ನು ಎಲ್ಲ ವಾಟ್ಸಾಪ್ ಬಳಕೆದಾರರಿಗೆ ಕ್ರಮೇಣವಾಗಿ ಹೊರತರಲಾಗುವುದು ಮತ್ತು ಇದು ಐಚ್ಛಿಕವಾಗಿಲ್ಲ. ಅಂದರೆ ಬಳಕೆದಾರರು ಅದನ್ನು ಸ್ವೀಕರಿಸುವುದನ್ನು ಆಯ್ಕೆ ಮಾಡಲು ಸಾಧ್ಯವಿಲ್ಲ ಎಂಬುದನ್ನು ಗಮನಿಸುವುದು ಅತ್ಯಗತ್ಯ. ಬದಲಾವಣೆಗಳು ಎಲ್ಲ ಬಳಕೆದಾರರಿಗೆ ತಕ್ಷಣವೇ ಗೋಚರಿಸದಿದ್ದರೂ, ಇತ್ತೀಚಿನ ವೈಶಿಷ್ಟ್ಯಗಳು ಮತ್ತು ಸುಧಾರಣೆಗಳಿಗೆ ಪ್ರವೇಶವನ್ನು ಖಚಿತಪಡಿಸಿಕೊಳ್ಳಲು ಆ್ಯಪನ್ನು ನವೀಕರಿಸಲು ವಾಟ್ಸಾಪ್ ಸಲಹೆ ನೀಡುತ್ತಿದೆ. ಮತ್ತು ಈ ಮರುವಿನ್ಯಾಸವು ತನ್ನ ಪ್ಲಾಟ್ಫಾರ್ಮ್ ಅನ್ನು ವಿಕಸನಗೊಳಿಸುವ ಪ್ಲಾಟ್ಫಾರ್ಮ್ಗೆ ಇನ್ನಷ್ಟು ಸುಧಾರಿತ ಅಂಶಗಳನ್ನು ಒದಗಿಸುವ ಆ್ಯಪ್ನ ಬದ್ಧತೆಯನ್ನು ಪ್ರತಿನಿಧಿಸುತ್ತದೆ. ಜೊತೆಗೆ ತನ್ನ ವಿಶಾಲವಾದ ಬಳಕೆದಾರರ ಅಗತ್ಯಗಳನ್ನು ಪೂರೈಸುವ ಗುರಿಯನ್ನು ಹೊಂದಿದೆ. ಒಟ್ಟಿನಲ್ಲಿ ವಾಟ್ಸಾಪ್ನ ಲುಕ್ನ ವಿಶ್ವದಾದ್ಯಂತ ಲಕ್ಷಾಂತರ ಬಳಕೆದಾರರಿಗೆ ಹೆಚ್ಚು ಆನಂದದಾಯಕ ಮತ್ತು ಅರ್ಥಗರ್ಭಿತ ಸಂದೇಶದ ಅನುಭವವನ್ನು ನೀಡುತ್ತಿದೆ. ಓಕೆ ಸ್ನೇಹಿತರೆ, ಇದು ಇವತ್ತಿನ ಒಂದು ಹೊಸ ಅಪ್ಡೇಟ್ ಆಗಿದೆ. ಈ ಅಪ್ಡೇಟ್ ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಈ ಅಪ್ಡೇಟ್ ನಿಮ್ಗೆ ಇಷ್ಟ ಆದರೆ ಸಣ್ಣದೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಇದೇ ರೀತಿಯಾಗಿ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಸ್ನೇಹಿತರೆ.